ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ. ಬಂಧುಗಳೇ, ಇವತ್ತು ಏನು ಮಾತಾಡ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಈ ವಿಷಯ ಗೊತ್ತಾಗ್ಬೇಕಂದ್ರೆ ಕೊನೆ ತನಕ ನೋಡಿ. ಯಾವುದೇ ಒಂದು ವಿಡಿಯೋ ಆದರೂ ಲಾಸ್ಟ್ ಗಂಟೆ ನೋಡಿ, ಯಾಕೆಂದರೆ ನಮ್ಮ ಜನಗಳಿಗೆ ಅಷ್ಟೊಂದು ತಾಳ್ಮೆ ಇಲ್ಲ. ಜಸ್ಟ್ ಇದು ಓಪನ್ ಮಾಡಿ ಒಂದು ಎರಡು ನಿಮಿಷ ಓ ಏನೋ ಒಂದು ಮಾತಾಡ್ತಾ ಇದ್ದಾನೆ ಕುಯ್ತಾವನೇನೋ ಪಟ್ ಅಂತ ಕ್ಲೋಸ್ ಮಾಡ್ತೀರಾ. ಯಾಕೆಂದ್ರೆ ಕಂಟೆಂಟ್ ಇರುತ್ತೆ ಮಾತುಗಳಲ್ಲಿ, ಸುಮ್ಮನೆ ಯಾರು ಮಾತಾಡಕ್ ಹೋಗಲ್ಲ. ಕೇವಲ ಕಣ್ಣಿಗೆ ಮನರಂಜನೆ ಕೊಡೋ ವಿಡಿಯೋ ನೋಡೋದಕ್ಕಿಂತ ಒಂದು ಮಾತಿನಲ್ಲಿ ನಿಮಗೆ ಒಂದು ವಿಷಯ ಒಂದು ಮನಸ್ಸಿಗೆ ತಾಗುತ್ತೆ ಅಂತ ಹೇಳ್ತಾ ನೋಡಿ, ಇವತ್ತು ಏನಿಲ್ಲ, ಏನಿವತ್ತು ನಮ್ಮ ಕನ್ನಡ ನುಡಿ ಜಾತ್ರೆ ಎಂಬತ್ತೇಳನೇ ಅಖಿಲ ಕರ್ನಾಟಕ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಹೆಮ್ಮೆಯ ಮಂಡ್ಯ ಮಂಡ್ಯದಲ್ಲಿ ನಡೀತಾ ಇದೆ. ನಿಜವಾಗ್ಲೂ ತುಂಬಾ ಖುಷಿಯಾದಂಥ ವಿಚಾರ. ಅದ್ಧೂರಿಯಾಗಿ ಒಂದು ಒಳ್ಳೆ ವೇದಿಕೆಯನ್ನ ಇದು ಮಾಡಿದ್ದಾರೆ. ಸುಮಾರು ನೂರು ಕೌಂಟರ್ಗಳು ಊಟ ಬಡಿಸೋದಕ್ಕೆ, ಊಟ ಕೊಡೋದಕ್ಕೆ ನೂರು ಕೌಂಟರ್ ಇದೆ. ಮೆಂಬರ್ ಏನು ಕನ್ನಡ ಸಾಹಿತ್ಯ ಪರಿಷತ್ ಮೆಂಬರ್ ಆಗಿರ್ತಾರೆ ಅವ್ರುಗಳ ಜನಪ್ರತಿನಿಧಿ ಪ್ರತಿನಿಧಿಗಳಿಗೆಲ್ಲ ಅಂತ ಹೇಳಿ ಒಂದು ನಲವತ್ತು ಕೌಂಟರ್ ಓಪನ್ ಮಾಡಿದ್ದಾರೆ. ಒಳ್ಳೊಳ್ಳೆ ಊಟದ ಮೆನು ಇದೆ. ಮತ್ತೆ ನಮ್ಮ ಬೆಂಗಳೂರಿಗೆ, ಮೈಸೂರಿಗೆ ಆ ತುಂಬಾ ಹತ್ತಿರವಾದಂತ ಒಂದು ಸ್ಥಳ ನಮ್ಮ ಮಂಡ್ಯ. ಏಕೆಂದ್ರೆ ನಾವು ರೈಲ್ ಮುಖಾಂತರ ಹೋಗ್ಬೋದು. ತುಂಬಾನೇ ರೈಲ್ ಇದೆ. ಬೇರೆ ಊರುಗಳು ಕಂಪೇರ್ ಮಾಡಿದ್ರೆ ನಮ್ಮ ಮಂಡ್ಯಕ್ಕೆ ತುಂಬಾ ಟ್ರೈನ್ ಇದೆ. ಜೊತೆಗೆ ಬಸ್ಗಳಿದೆ. ಅದು ಮಹಿಳಾ ಮಣಿಗಳು, ನಮ್ಮ ಮಹಿಳೆಯರು ಏನು ಮಾತೆಯರು, ನಮ್ಮ ಅಕ್ಕಂದ್ರು, ತಂಗಿಯಂದ್ರು, ತಾಯಿಯಂದ್ರು, ಏನು ನಮ್ಮ ಗೆಳತಿಯರು ಇದ್ದಾರೆ, ದಯವಿಟ್ಟು ನೀವುಗಳು ಉಚಿತ ಬಸ್ ಇರೋ ವ್ಯವಸ್ಥೆ ಇರೋದ್ರಿಂದ ಆರಾಮಾಗಿ ಹೋಗ್ಬೋದು ಅಂತ ನನ್ನ ಒಂದು ಭಾವನೆ. ಹೋಗಿ ಆ ಮತ್ತೆ ಈ ಒನ್ ಅವರ್ ಒನ್ ಅವರ್ಗೆ ಒಂದೂವರೆ ಅವರ್ಗೆಲ್ಲ ಒಂದು ಕೆಲವೊಂದು ನಾನ್ ಸ್ಟಾಪ್ ಬಸ್ ಅಂತ ಬಿಟ್ಟಿದ್ದಾರೆ. ಮಂಡ್ಯ ಬಿಟ್ರೆ ಬೆಂಗಳೂರು, ಬೆಂಗಳೂರು ಬಿಟ್ರೆ ಮಂಡ್ಯ, ಅದು ಯಾವಾಗ್ಲೂ ಇರುತ್ತೆ ಸಾಮಾನ್ಯವಾಗಿ. ತುಂಬಾ ಅದು ಒಳ್ಳೆ ಅನುಕೂಲ ನಿಮಗೆ, ಟ್ರೈನ್ಗಿಂತನೂ ಫಾಸ್ಟಾಗಿ ಹೋಗುತ್ತೆ ಅದು. ಯಾಕೆಂದ್ರೆ ರಿಂಗ್ ರೋಡಲ್ಲಿ ಬರುತ್ತೆ, ನಾನ್ ಸ್ಟಾಪ್, ನಿಮಗೆಲ್ಲೂ ಇಲ್ಲ. ಬೆಂಗಳೂರು ಬಿಟ್ರೆ ಮಂಡ್ಯ, ಮಂಡ್ಯ ಬಿಟ್ರೆ ಬೆಂಗಳೂರು, ಎರಡೇ ಕಡೆ ಸ್ಟಾಪ್. ಹಾಗಾಗಿ ತುಂಬಾ ಅನುಕೂಲ ಇದೆ. ಹತ್ತಿರದಲ್ಲಿ ಇರೋದ್ರಿಂದ ಈಗ ನಿಮ್ಗೆ ಅದೇ ಒಂದು ಯಾವುದೋ ಒಂದು ದೂರದ ಊರು ಅಂದ್ರೆ ನಮ್ಮ ನಾಡಿನ ಮೇಲೆ, ನಮ್ಮ ಭಾಷೆ ಮೇಲೆ ಅಭಿಮಾನ ಇದ್ದಾಗ ಹೋಗ್ಲೇಬೇಕು ಎಲ್ಲಿದ್ರು. ಅದರಲ್ಲಿ ಸ್ವಲ್ಪ ಹತ್ತಿರದಲ್ಲಿದ್ದಾಗ ಮಿಸ್ ಮಾಡ್ಕೊಳ್ಳದೆ ಹೋಗಿ, ತುಂಬಾ ಚೆನ್ನಾಗಿರುತ್ತೆ. ಮೂರು ದಿನ ಒಂದು ಹಬ್ಬ, ಜಾತ್ರೆ, ಈ ಮಜನೋ ಮಜಾ. ಏಕೆಂದ್ರೆ ನಾವು ಯಾವುದೇ ಒಂದು ರಿಯಾಲಿಟಿ ಶೋಗಳು, ಇಲ್ಲಾಂದ್ರೆ ಯಾವುದೋ ಒಂದು ಕಾರ್ಯಕ್ರಮ, ಯಾವುದೋ ಒಂದು ಧಾರಾವಾಹಿ ಬೇರೆ, ಇಲ್ಲಾಂದ್ರೆ ಯಾವುದೋ ಒಂದು ತೆಲುಗು ಮೂವಿ, ಈಗ ಯಾವ್ದೋ ಬಂದಿದೆಯಲ್ಲ ಪುಷ್ಪ ಟು, ನಾನು ಯಾವುದೇ ಒಂದು ಬೇರೆ ಕಾರ್ಯಕ್ರಮ ವಿರೋಧಿಸ್ತಾ ಮಾತಾಡ್ತಾ ಇಲ್ಲ, ಅದೆಲ್ಲ ಇದ್ದಿದ್ದೇನೆ. ಬಟ್ ಸಾಹಿತ್ಯ ಸಮ್ಮೇಳನ ನಿಮಗೆ ಅದೇ ಈಗ ನಾಳೆ ನಾಡಿದ್ದು ಬರೋ ತಿಂಗಳು ನೋಡ್ಬೇಕು ಅಂದ್ರೆ ಆಗಲ್ಲ, ಅವೆಲ್ಲ ನಾವು ನೋಡ್ಬೋದು ಬೇಕಿದ್ರೆ. ಹಾಗಾಗಿ ಒಳ್ಳೆ ಕಾರ್ಯಕ್ರಮ.
ಖಂಡಿತ ಮಿಸ್ ಮಾಡಬೇಡಿ, ಹೋಗಿ ನೋಡಿ ಬನ್ನಿ. ನಾನು ಏನಪ್ಪ ಇವನು ಹೇಳ್ತಾ ಇದ್ದಾನೆ ಅಷ್ಟೇ, ಇವನು ಹೋಗಿಲ್ಲ ಅನ್ಕೋಬೇಡಿ, ನಾನು ಕೂಡ ಬರ್ತೀನಿ. ನಮ್ಮ ಮಂಡ್ಯದಲ್ಲಿ ನಡೀತಾ ಇದೆ ಕನ್ನಡ ಸಾಹಿತ್ಯ ಸಮ್ಮೇಳನ, ನಾವು ಅಲ್ದೆ ಇನ್ಯಾರು ನೋಡ್ತಾರೆ? ಖಂಡಿತ ಬನ್ನಿ, ಎಲ್ರೂ ಬನ್ನಿ, ನೀವು ನಿಮ್ಮ ಫ್ಯಾಮಿಲಿ ಬನ್ನಿ. ಒಳ್ಳೊಳ್ಳೆ ಮಳಿಗೆಗಳಿರುತ್ತೆ, ಒಳ್ಳೊಳ್ಳೆ ಪುಸ್ತಕಗಳಿರುತ್ತೆ. ನಾವು ಅನ್ಕೊಳ್ತೀವಿ, ಓ ಪುಸ್ತಕ ಪ್ರಿಯರು ಯಾರು ಓದೋರು ಇಲ್ಲಪ್ಪ, ಇವಾಗ ಯಾರು ಓದಲ್ಲ ಬುಕ್ಕು ಅಂತ. ನಿಜವಾಗ್ಲೂ ನಿಮಗೆ ಬುಕ್ ಓದೋರು ಇದ್ದಾರೆ ಅಂತ ಗೊತ್ತಾಗಬೇಕು ಅಂದ್ರೆ ಆ ಏನು ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ನಡೆಯುತ್ತೆ ಎಲ್ಲಿ ಆಗ್ಲಿ ಅಲ್ಲಿ ಬಂದು ನೋಡಿ. ಒಬ್ಬೊಬ್ರು ಒಂದೊಂದು ಬ್ಯಾಗು ಒಂದೊಂದು ಬ್ಯಾಗು ಬುಕ್ಕನ್ನು ತುಂಬಿಸ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟೊಂದು ಪುಸ್ತಕ ಪ್ರಿಯರು ಈಗಲೂ ಕೂಡ ಇದ್ದಾರೆ, ಬುಕ್ಕನ್ನು ಓದ್ತಾರೆ. ಅವ್ರಿಗೆ ಬುಕ್ ಓದೋದ್ರ ವ್ಯಾಲ್ಯೂ ಏನು ಅಂತ ಗೊತ್ತಿರುತ್ತೆ, ಹಾಗಾಗಿ ಓದ್ತಾರೆ. ನಾವು ಮೊಬೈಲ್ಗಿಂತ ಬುಕ್ಗೆ ಬುಕ್ಕನ್ನು ನಾವು ಉತ್ತಮ ಗೆಳೆಯನಾಗಿ ಮಾಡ್ಕೊಂಡ್ರೆ ಅವ್ನು ನಮ್ಗೆ ಒಳ್ಳೆ ಉತ್ತಮ ಜೀವನ ಕೊಡುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆ ಕನ್ನಡ ಸಾಹಿತ್ಯ ಸಮ್ಮೇಳನ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಏನು ನಡೀತಾ ಇದೆ, ಹ್ಮ್ ನಮ್ಮ ಗೋರು ಅವರ ಅಧ್ಯಕ್ಷತೆಯಲ್ಲಿ ಆ ತುಂಬಾ ಚೆನ್ನಾಗಿ ನಮ್ಮ ಮಂಡ್ಯದ ಜನತೆ, ನಾನು ಕೂಡ ಮಂಡ್ಯದವನು, ಹಾಗಾಗಿ ಹೆಮ್ಮೆಯಿಂದ ಹೇಳುವಲ್ಲೆ, ನಾವು ಯಾವುದೇ ಒಂದು ಸಣ್ಣ ಪುಟ್ಟ ಬಿಟ್ಟರೆ ಯಾವುದೇ ಒಂದು ಅದಕ್ಕೆ ಚ್ಯುತಿ ಬಾರದ ಹಾಗೆ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಡ್ತೀವಿ ಅನ್ನೋ ಒಂದು ಆತ್ಮವಿಶ್ವಾಸ ನನ್ನಲ್ಲಿದೆ. ದಯವಿಟ್ಟು ಎಲ್ಲ ನಮ್ಮ ಅತಿಥಿ, ನೀವೆಲ್ಲ ಆ ಏನು ಅತಿಥಿಗಳು ಬರ್ತೀರ, ಅತಿಥಿ ದೇವೋಭವ ಅಂತ ಹೇಳಿ ನಿಮ್ಮ ಎಲ್ಲ ಅತಿಥಿಗಳನ್ನ ನಾವು ಆ ಸ್ವಾಗತಿಸ್ತಾ ಇದ್ದೀವಿ. ಬನ್ನಿ, ದಯವಿಟ್ಟು ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗೊಳಿಸಿ. ಇದು ನಮ್ಮ ಸಾಹಿತ್ಯ ಸಮ್ಮೇಳನ ಅಲ್ಲ, ನಮ್ಮ ಕರ್ನಾಟಕದ ಏನು ಇವಾಗ ಆ ಎಂಟು ಕೋಟಿ ಒಂಬತ್ತು ಕೋಟಿ ಇರ್ಬೋದು, ಅಷ್ಟು ಕೋಟಿ ಕನ್ನಡಿಗರ ಸಮ್ಮೇಳನ ಇದು. ಹಾಗಾಗಿ ನಮ್ಮ ನಿಮ್ಮೆಲ್ಲರ, ನಮ್ಮ ಮಂಡ್ಯದಲ್ಲಿ ನಡೀತಾ ಇದೆ ಅಂತ ಮಾತ್ರ ನಮ್ಮ ಮಂಡ್ಯಕ್ಕೆ ಅಂತ ಏನು ಸೀಮಿತ ಇಲ್ಲ, ಇದು ನಮ್ಮ ಕನ್ನಡಿಗರ ಹಬ್ಬ, ಇದು ನಮ್ಮ ಕನ್ನಡಿಗರ ಜಾತ್ರೆ. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಆ ಮೇಳಗಳು, ಆ ಜನಗಳು, ಆ ಕಲರ್ಫುಲ್ಲು, ಆ ಮತ್ತೆ ಕವಿಗೋಷ್ಠಿ, ಸಂಗೀತ ಪ್ರತಿಯೊಂದು ಇರುತ್ತೆ, ಇಂಥದ್ದಿಲ್ಲ ಅನ್ನೋಗಿಲ್ಲ. ಮತ್ತೆ ಊಟದ ಮೆನು ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ದಿನಕ್ಕೂ ಒಂದೊಂದು ಊಟದ ವ್ಯವಸ್ಥೆ ಇರುತ್ತೆ, ಮೂರ್ ಟೈಮು ಊಟದ ವ್ಯವಸ್ಥೆ ಇರುತ್ತೆ. ಜೊತೆಗೆ ನಿಮಗೆ ಆ ಎಲ್ಲ ಈಗ ರೈಲ್ವೆ ಸ್ಟೇಷನ್ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇಂದ ಎಲ್ಲ ಆ ನನ್ನ ಪ್ರಕಾರ ಫ್ರೀ ಬಸ್ ವ್ಯವಸ್ಥೆ ಇರುತ್ತೆ. ನಮ್ಮ ಆಟೋ ಅಭಿಮಾನಿಗಳು ಕೂಡ ಫ್ರೀ ಹೊಡೆಯೋರು ಇರ್ತಾರೆ ಸುಮಾರು ಜನಗಳು. ಹಾಗಾಗಿ ಮತ್ತೆ ನಿಮ್ಗೇನು ಹತ್ರ ಮಂಡ್ಯ ಮೈಸೂರು ಹೆದ್ದಾರಿನಲ್ಲಿ ಹೋಟೆಲ್ ಅಮರಾವತಿ ಅಂತ ಬರುತ್ತೆ, ಸ್ಯಾಂಜೋ ಹಾಸ್ಪಿಟಲ್ಲು, ಅದ್ರ ಹಿಂದೆಗಡೆನೆ ಬೃಹತ್ ವೇದಿಕೆ ಇದೆ. ನೀವು ಬಸ್ಗಳಲ್ಲಿ ಹೋದ್ರೆ ಅಲ್ಲೇ ಸ್ಟಾಪ್ ಕೊಡ್ತಾರೆ, ಅಲ್ಲೇ ಇಳ್ಕೋಬಹುದು. ಟ್ರೈನಲ್ಲಿ ಹೋದ್ರೆ ರೈಲ್ವೆ ಸ್ಟೇಷನ್ ಅಲ್ಲಿ ಹೋಗಿ ಅಲ್ಲಿಂದ ಬರ್ಬೇಕಾಗತ್ತೆ. ತುಂಬಾ ಚೆನ್ನಾಗಿದೆ, ಹತ್ರದಲ್ಲಿದೆ. ದಯವಿಟ್ಟು ಈ ಒಂದು ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ. ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ, ನಿಮ್ಮೆಲ್ಲರ ಕನ್ನಡ ಸಾಹಿತ್ಯ ಸಮ್ಮೇಳನ, ಎಲ್ಲರೂ ಬನ್ನಿ, ಒಟ್ಟಾಗಿ ಜೋರಾಗಿ ಏನು ಕನ್ನಡಿಗರ ಈ ಒಂದು ಜಾತ್ರೆ ಇದೆ, ಆ ಜಾತ್ರೆಯನ್ನು ಯಶಸ್ವಿಗೊಳಿಸೋಣ.
ಇದಪ್ಪ ಕನ್ನಡಿಗರ ಹಬ್ಬ ಅಂದ್ರೆ, ಇದಪ್ಪ ಕನ್ನಡಿಗರ ಜಾತ್ರೆ ಅಂತ ಅದನ್ನ ನಾವು ಏನು ಪ್ರೂವ್ ಮಾಡೋಣ ಅಂತ ಹೇಳ್ತಾ ಈ ಒಂದು ನನ್ನ ಆ, ಪುಟ್ಟ ಮಾತಿನೊಂದಿಗೆ ನಿಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದ್ದೀನಿ. ಎಲ್ಲರೂ ತಪ್ಪದೆ ಬನ್ನಿ, ತೋರಿಸಿ. ಪೇರೆಂಟ್ಸ್ಗಳು ಅಷ್ಟೇ, ಏನೇನೋ ತೋರ್ಸೋದ ನಮ್ಮ ಮಕ್ಕಳಿಗೆ ನೋಡಿ ಕನ್ನಡ ಸಾಹಿತ್ಯ ಸಮ್ಮೇಳನ ಹೀಗಿರುತ್ತೆ ಅಂತ ಕರ್ಕೊಂಡೋಗಿ ತೋರ್ಸಿದ್ರೆ ಅವ್ರಿಗೂ ಮನ್ಸಲ್ಲಿ ಉಳ್ಕೊಳ್ಳುತ್ತೆ. ಓಹೋ, ಕನ್ನಡ ಸಾಹಿತ್ಯ ಸಮ್ಮೇಳನ ಇದಪ್ಪ, ಓ ಇದು ಈ ತರನು ಒಂದ್ ಮಾಡ್ತಾರ, ಇಷ್ಟೊಂದು ಚೆನ್ನಾಗಿರುತ್ತ ಅಂತ. ನಿಜವಾಗ್ಲೂ ಎಷ್ಟೋ ಜನಗಳಿಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂದ್ರೇನೆ ಗೊತ್ತಿಲ್ಲ ಪಾಪ ನಮ್ಮ ಸುಮಾರು ಜನಗಳಿಗೆ. ಆ, ಅದು ನೋಡು ಇರೋದಿಲ್ಲ, ಯಾವ ರೀತಿ ಇರುತ್ತೆ ಏನು ಅಂತೂ ನೋಡಿರಲ್ಲ. ಟಿವಿ ಪೇಪರ್ಗಳಲ್ಲಿ ಕಂಟಿನ್ಯೂ ಮಧ್ಯ ನಮ್ಮ ಮಾಧ್ಯಮ ಮಿತ್ರರು ಅದ್ರ ಬಗ್ಗೆನೇ ಕೊಡ್ತಾ ಇರ್ತಾರೆ, ತುಂಬಾ ಚೆನ್ನಾಗಿರುತ್ತೆ, ಅದನ್ನು ಕೂಡ ಓದೋದಿಲ್ಲ, ಅದು ಕಣ್ಣಾಡ್ಸಕ್ಕೆ ಹೋಗಿರಲ್ಲ. ಸಾಹಿತ್ಯ ಸಮ್ಮೇಳನ ಅಂದ್ರೆ ಏನು ಅಂತಾನೆ ಗೊತ್ತಿರಲ್ಲ. ದಯವಿಟ್ಟು ಆ ತಪ್ಪನ್ನ ಮಾಡಬೇಡಿ. ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಅಂದ್ರೆ ನಿಮ್ದು ನಮ್ದು ಏನು ನಮ್ಮ ಅಂತ ಹೇಳ್ತೀವಿ, ನಮ್ಮ ಕನ್ನಡಿಗರ ಒಂದು ಮನೆಯ ಹಬ್ಬ, ಮನೆಯ ಜಾತ್ರೆ, ತುಂಬಾ ಚೆನ್ನಾಗಿರುತ್ತೆ. ಅಚ್ಚುಕಟ್ಟಾಗಿ ಎಲ್ಲಾ ಜಿಲ್ಲೆಯವರು ಅಷ್ಟೇ ನೆರವೇರಿಸ್ತಾರೆ. ಇವು ಇವಾಗ ನಮ್ಮ ಮಂಡ್ಯಕ್ಕೆ ಸಿಕ್ಕಿರೋಂಥದ್ದು ನಮ್ಮ ಒಂದು ಸೌಭಾಗ್ಯ. ದಯವಿಟ್ಟು ಎಲ್ಲ ಬನ್ನಿ, ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಅಂತ ಕೇಳ್ಕೊಳ್ತಾ ಈ ಒಂದು ನನ್ನ ಪುಟ್ಟ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.